ಬರ ಪರಿಹಾರಕ್ಕೆ ಆಗ್ರಹಿಸಿ ಇದೇ ಮೇ 15ರಂದು ಧಾರವಾಡ ಬಂದ್ಗೆ ಕರೆಯನ್ನ ನೀಡಲಾಗಿದೆ. ಎಸ್, ಧಾರವಾಡಕ್ಕೆ 212 ಕೋಟಿ ರೂಪಾಯಿ ಬರ ಪರಿಹಾರ ನೀಡಬೇಕಾಗಿದೆ. ಇನ್ನು ನಾಲ್ಕೈದು ತಿಂಗಳು ಕಳೆದರೂ ಕೂಡ ರೈತರ ಖಾತೆಗೆ ಹಣ ಜಮೆ ಆಗ್ತಾ ಇಲ್ಲ ಅಂತ ರೈತ ಸಮಾಜದ ಉಪಾಧ್ಯಕ್ಷ ಹೇಮನಗೌಡ ಬಸನಗೌಡರ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇನ್ನು ಕೇಂದ್ರ ಕಿಸಾನ್ ಸಮ್ಮಾನ್ ನಡಿ 6,000 ರೂಪಾಯಿ ಕೊಡ್ತಾ ಇತ್ತು, ಸರ್ಕಾರ ಅದನ್ನು ಕೂಡ ನಿಲ್ಲಿಸಿದೆ. ಇತ್ತ ಬೀಜ ಗೊಬ್ಬರ ರೈತರಿಗೆ 3 ಫೇಸ್ ಏನು ವಿದ್ಯುತ್ ಉಚಿತವಾಗಿ ನೀಡಬೇಕು, ಆದರೆ ಯಾವುದನ್ನೂ ಕೂಡ ಸರ್ಕಾರ ಕೊಡ್ತಾ ಇಲ್ಲ ಅಂತ ಹೇಳಿ ಹೇಮನಗೌಡ ಬಸನಗೌಡರ್ ಇದೇ ಸಂದರ್ಭದಲ್ಲಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಹಾಗಾಗಿ ಇದೇ ಮೇ 15ರಂದು ಧಾರವಾಡ ಬಂದ್ಗೆ ಕರೆಯನ್ನ ಕೂಡ ನೀಡಲಾಗಿದೆ.
ಕರ್ನಾಟಕ ರಾಜ್ಯಾದ್ಯಂತ ಮುಂಗಾರು ಕೈಕೊಟ್ಟಿದ್ದು, ಹಿಂಗಾರು ಮಳೆಯು ಕೈಕೊಟ್ಟು ರೈತ ಕಂಗಾಲಾಗಿ ಇಂದು ಆತ್ಮಹತ್ಯೆಗೆ ಶರಣಾಗುವಂಥ ಒಂದು ಸಂದಿಗ್ಧ ಪರಿಸ್ಥಿತಿ ಬಂದಿದೆ. ಆದರೂ ಕೂಡ ಕೇಂದ್ರ ಸರ್ಕಾರದವರು, ರಾಜ್ಯ ಸರ್ಕಾರದವರು ನಮ್ಮ ಧಾರವಾಡ ಜಿಲ್ಲೆಗೆ ಬಂದು ವೀಕ್ಷಣೆ ಮಾಡ್ಕೊಂಡು ಹೋದರು, ಬರೋದು ವೀಕ್ಷಣೆ ಮಾಡ್ಕೊಂಡು ಹೋದರು. ನಮ್ಮ ಧಾರವಾಡ ಜಿಲ್ಲೆಗೆ 212 ಕೋಟಿ ಬರ ಪರಿಹಾರವನ್ನು ವೀಕ್ಷಣೆ ಮಾಡ್ಕೊಂಡು ಹೋಗಿ ಸುಮಾರು 4-5 ತಿಂಗಳಾದರೂ ಕೂಡ ಇವತ್ತಿಗೂ ಕೂಡ ನಮ್ಮ ರೈತರಿಗೆ ಬರ ಪರಿಹಾರ ಅಂತ ಒಂದು ರೂಪಾಯಿ ಕೂಡ ಹಾಕಿಲ್ಲ. ಮಣ್ಣಿನ ದಿವಸ ನಮ್ಮ ರಾಜ್ಯ ಸರ್ಕಾರದವರು ರೈತರಿಗೆ, ಅಲ್ಪ ಸ್ವಲ್ಪ ರೈತರಿಗೆ, ಅದು ಅಲ್ಪ ಸ್ವಲ್ಪ ಒಬ್ಬರಿಗೆ ಬಂದರೆ ಒಬ್ಬರಿಗೆ ಬಂದೈತೆ, ಒಬ್ಬರಿಗೆ ಇನ್ನೊಬ್ರಿಗೆ ಬಂದಿಲ್ಲ. 2-2 ಸಾವಿರ ರೂಪಾಯಿ ಅಕೌಂಟಿಗೆ ಹಾಕಿದ್ದೇವೆ ಅಂತೇಳಿ ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಇದು ಏನು ಸ್ವಾಮಿ ಇದು? ಆ ರೈತ ಕಂಗಾಲಾಗಿ ಭೀಕರ ಬರಗಾಲಕ್ಕೆ ತುತ್ತಾಗಿ ಸಾಯ್ತಾ ಇದ್ದಾನೆ.
ಅಲ್ಲ ಅಧ್ಯಕ್ಷನಾಗಿ ರೈತ ಸಂಘ ರತ್ನ ಭಾರತ ರೈತ ಸಮಾಜದ ಅಧ್ಯಕ್ಷನಾಗಿ ಕರೆಂಟ್ ಬಿಲ್ಲು 200 ಯೂನಿಟ್ ವಿದ್ಯುತ್ ಕೊಡ್ತೇವೆ ಅಂತ ಹೇಳಿ 30 ಯೂನಿಟ್ ಕೊಡಾಕುಂತಾರ. ಅವು ಬಿಲ್ ಗಿಲ್ಲು ಎಲ್ಲ ಪಾವತಿ ಸಮೇತ ನಾವೆಲ್ಲ ಹಿಡ್ಕೊಂಬಂದೇವಿ. ರೈತರಿಗೆ ಎಲ್ಲ ಮೋಸ ಮಾಡೋ ಹೊರೆ ಮಾಡ್ಯಾರ. ಇದನ್ನು ಬೇಗನೆ ಶೀಘ್ರದಿಂದ ಇದನ್ನು ಇದು ಮಾಡಲಿಲ್ಲ ಅಂದ್ರೆ ಉಗ್ರ ಹೋರಾಟ ಮಾಡ್ತೇವೆ ಅಂತೇಳಿ ನಾವು ಮನವಿ ಮಾಡ್ತೇವೆ. ಎಲ್ಲ ಅಧ್ಯಕ್ಷನಾಗಿ ರೈತ ಸಂಘ ರತ್ನ ಭಾರತ ರೈತ ಸಮಾಜದ ಅಧ್ಯಕ್ಷನಾಗಿ ಕರೆಂಟ್ ಬಿಲ್ಲು 200 ಯೂನಿಟ್ ವಿದ್ಯುತ್ ಕೊಡ್ತೇವೆ ಅಂತ ಹೇಳಿ 30 ಯೂನಿಟ್ ಕೊಡಾಕುಂತಾರ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.